ಏ ಧರ್ಮ್ಯ, ಬೆನ್ನಿಗೆ ಎಸೆದಿರೋ ಚಪ್ಪಲಿನ ಹೂವಿನ ಹಾರ ಅಂತ ತಿಳ್ಕೊಂಡಿರೋ ನಾನು. ಆದ್ರೆ ನನ್ನ ಮನೆಗೆ ಬಂದು ನನಗೆ ಚಪ್ಪಲಿ ಎಸೆದು ಹೋದಲ್ಲ ಮಗನೇ, ಅಷ್ಟು ಸಲೀಸವಾಗಿ ಬಿಟ್ಟು ಕೊಡ್ತೀನಿ ಅಂತ ತಿಳ್ಕೊಂಡಿಯ? ಚಾನ್ಸೇ ಇಲ್ಲ. ಜಗಲಿ ಮೇಲಿಟ್ಟ ಪೂಜೆ ಮಾಡ್ತೇನೆ. ಯಾಕಂದ್ರೆ ಮುಂದೊಂದು ದಿನ ಇದಕ್ಕೆ ಜೋಡ್ ಮಾಡಿ ಕೊಡ್ಬೇಕಲ್ಲ. ಏ ಧರ್ಮ, ಸರಿಯಾದ ವ್ಯಕ್ತಿ ಕೈಯಲ್ಲಿ ಸರಿಯಾದ ಸಮಯಕ್ಕೆ ಕೊಟ್ಟು ಕಳಿಸ್ತೀನಿ.
ಇದನ್ನ ಏನ್ ಮಾಡುದ್ರಿಪ್ಪ?
ಆ ಒಳಗೋಯ್ತು ಫ್ರಿಜ್ನಾಗ ಇಡು.
ಇದನ್ನ ಏನ್ ಮಾಡುದ್ರಿ? ಫ್ರಿಜ್ನ್ಯಾಗ್ರಿ? ಜಗಲಿ ಮ್ಯಾಗ ಇಡ್ಲೇನ್ರಿ? ಜಗಲಿ ಮ್ಯಾಗ ಇಟ್ ಪೂಜೆ ಮಾಡೋಣ್ರಲ್ಲ.
ಏ ಶೆಟ್ಟಿ, ಹೋಗು ಮುನ್ನ ಒಂದು ಮಾತು ಹೇಳಿ ಹೋದ ತರಕೈತೇನ?
ಹೌನ್ರಿ.
ಏನ್ ಹೇಳಿ ಹೋದ?
ನೀವ ಕೇಳಿಸ್ಕೊಂಡಾರ್ಲ, ಮತ್ತ ನಾನ ಕೇಳಾಕತ್ತೀರಿ.
ಅಂದ್ರ ಎಲ್ಲ ನಾನೇ ಕೇಳಿಸ್ಕೊಂಡ್ರೆ ನೀವೇ ಹೇಳತ್ತೀರೇನ?
ಹೌದ್ರಿ, ಮತ್ತ ನೀವ ಕೇಳಿಸ್ಕೊಂಡ್ರಲ್ಲತ್ತೇನ್ರಿ? ಹ್ಞೂ ಅನ್ರಿ.
ಏ ಧರ್ಮಣ್ಣ ಶೆಟ್ಟಿ, ಆ ದರ್ಮ್ಯಾನ ತಮ್ಮ ಬೆಂಗಳೂರಾಗ ಸಾಲಿ ಕಲಿಯಾಕತ್ತಾನಂತ.
ಹಾ ರೀ. ಹಾ.
ನೀ ಏನ್ ಹರಿದ ಕಂಟ್ ಗಂಟು ಹಾಕ್ತೀವೋ ನನಗೆ ಗೊತ್ತಿಲ್ಲ. ಒಟ್ಟಾರೆ ಫೋನ್ ನಂಬರ್ ಸಮೇತ ಅವನ ಫೋಟೋ ತರಬೇಕು.
ಒಟ್ಟ ಅವಂದೆಲ್ಲ ಬಯೋಡಾಟ ಬೇಕನ್ನಂಗಾತ್ರಿ ನಿಮಗೀಗ. ಇವತ್ತಿಂದ ನಂದು ಅದ ಕೆಲಸ ರೀ.
ಏ ಶೆಟ್ಟಿ, ಒಂದ್ ಯಾಳೆ ತರ್ಲಿಕ್ಕಂದ್ರ ಮಗನ ಬಾಳ ದಿನ ಆಯ್ತ ಮಣಿ ಜಂತಿಗೆ ಒಂದು ಹೆಣ ನೇತಾಕಿಲ್ಲ.
ಹಾ ರೀ. ಹ್ಞೂ ರೀ.
ನೀ ಫಿಕ್ಸ.
ನೀವು ಒಟ್ಟ ಅದ್ರ ಕಾಳಜಿ ಬಿಟ್ಟು ಬಿಡ್ರಿ ಅಣ್ಣ. ಆ ದರ್ಮ್ಯಾನ ತಮ್ಮ ಏನದನ್ರಲ್ಲ, ಅವನ್ ಬಯೋಡಾಟ ಅಟ್ಟು ಅಲ್ಲ, ನಾಳೆ ನಾಳೆ ಫೋನ್ ನಂಬರ ಎಲ್ಲ ನಿಮ್ ಮುಂದೆ ಇರತ್ ನೋಡ್ರಿ.
ಆಯ್ತು, ತೊಂಬ ಹೋಗು.
ಹಾ, ಆಯ್ತ್ರಿ, ಬರ್ತೇನ್ರಿ.
ಶಬಾಷ್ ಧರ್ಮಣ್ಣ, ಶಬಾಷ್! ಮೆಚ್ಚಲೇಬೇಕು ನಿನ್ನ ಗಂಡಸ್ತನ. ಇರ್ಬೇಕು, ಜೀವನದಲ್ಲಿ ಒಬ್ಬ ಎದುರಾಳಿ ಇರ್ಬೇಕು. ಅಂದ್ರೆ ಜೀವನದಲ್ಲಿ ಒಂದು ಥ್ರಿಲ್ ಇರುತ್ತೆ. ಏ ಧರ್ಮ್ಯ, ಈ ಶ್ರೀಕಾಂತ್ ಗೌಡ ಎಂಬ ಸಿಂಹ ಗುವೇಲಿ ಸುಮ್ಮನೆ ಮನಗಿದ್ದೆ ಅಂದ್ರೆ ಬೇಟೆಯಾಡೋದನ್ನ ಮರ್ತಿಲ್ಲ.
ಇದಕ್ಕೆ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜಾಬ್ ಬೀಸಿದ್ರ ಬ್ಯಾಟ್ ಯಾವ್ದಾಗಿರ್ಲಿ ಹ್ಯಾಡಕ್ ಮುರ್ಕೊಂಡ ಪಾದದಡಿ ಬೀಳಕ್ಕೆ ಬೇಕ. ಇದು ಈ ಶ್ರೀಕಾಂತ್ ಗೌಡ. ನಾನು ಹ್ಞೂ ಅಂದ್ರೆ ಪ್ರೇಮಿ, ಓಹೋ ಅಂದ್ರೆ ಸುನಾಮಿ. ಧರ್ಮ್ಯಾ, ಇಂದ ಮುನ್ನ ನೋಡ್ತಾ ಇರೋ ಮಗನೇ ನಿನ್ನ ಆಟವನ್ನ. ನಿನ್ನ ಕಣ್ಣಲ್ಲಿ ಕಣ್ಣೀರಲ್ಲ, ರಕ್ತ ಕಣ್ಣೀರ್ ಹರಿಸ್ತಾನೆ.